ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ನಿಮಗೆ ಜಜ್ಜು ಮೂಲಂಗಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಫ್ರೆಶ್ ಆಗಿರೋ ಮೂಲಂಗಿನ ತೊಗೋಬೇಕು. ಮಸಾಲೆಗೆ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಡಲೆ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಕರ್ಬೇವಿನ ಸೊಪ್ಪನ್ನು ಇದ್ದರೆ ಆ್ಯಡ್ ಮಾಡ್ಕೋಬೋದು. ಮೊದಲಿಗೆ ನಾವು ರ್ಯಾಡಿಶ್ ಅಂದರೆ ಮೂಲಂಗಿನ ಸುತ್ತ ಒರ್ಕೋಬೇಕು. ಯಾಕಂದರೆ ಅದರಲ್ಲಿ ಮಣ್ಣಿನ ಅಂಶ ಎಲ್ಲ ಇರುತ್ತಲ್ವ, ಅದಕ್ಕೆ ಅದು ನೆಲದಲ್ಲಿ ಬೆಳೆಯೋದ್ರಿಂದ ಅದನ್ನು ಸುತ್ತ ಒರ್ಕೊತಾ ಇದ್ದೀನಿ. ಇದಕ್ಕೆ ಫಾರ್ಮ್ ಮೂಲಂಗಿ ಇದಕ್ಕಿಂತ ನಾಟಿ ಮೂಲಂಗಿನ ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾರು. It is almost non veg ಟೈಪೇ feel ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳು ಅಯ್ಯೋ ಮೂಲಂಗಿ ಸಾರಾ ಅಂತ ಹೇಳ್ತಾರಲ್ವ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಈ ರೀತಿ ಒಂದು ಸಾಂಬಾರು ಮಾಡಿ ಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲನೂ ಸುತ್ತ ಒರೆದು ಇಟ್ಕೊತಾ ಇದ್ದೀನಿ. ಒರೆದು ಇಟ್ಕೊಂಡು ಇದನ್ನು ನಾನು ನೀಟಾಗಿ ತೊಳೆದು ಇಟ್ಕೊತೀನಿ. ಎಲ್ಲ ಒರೆದಿಟ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಕಟ್ ಮಾಡ್ಕೊಬೇಕು. ಈ ಯಾವುದು ಬಾಳೆಕಾಯಿ ಬಜ್ಜಿ ಮಾಡ್ತೀವಲ್ಲ, ಆ ರೀತಿ ನಾವು ಇದನ್ನು ಪೀಸ್ ಮಾಡ್ಕೋಬೇಕು. ಒಂದು ಮೂಲಂಗಿನ 3 ಭಾಗ ಮಧ್ಯ ಕಟ್ ಮಾಡಿ ಅದನ್ನು ಸ್ಲೈಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ಲೈಸ್ ಮಾಡ್ಕೋಬೇಕು ಮೂಲಂಗಿಗಳನ್ನ. ಚಿಕ್ಕ ಮೂಲಂಗಿ ಆದರೆ 2 ಸ್ಲೈಸ್ ಭಾಗ ಮಾಡೋದು, ದೊಡ್ಡ ಮೂಲಂಗಿ ಇದ್ದರೆ 3 ಭಾಗ ಮಾಡಿ ಅದನ್ನು ಬಾಳೆಕಾಯಿ ಬಜ್ಜಿಗೆ ಹೇಗೆ ಕಟ್ ಮಾಡ್ತೀವಿ ಆ ರೀತಿ ಕಟ್ ಮಾಡ್ಕೊಬೇಕು. ಈಗ ಎಲ್ಲ ಮೂಲಂಗಿನೂ ಹಾಗೆ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಕಟ್ ಮಾಡ್ಕೊತಾ ಇದ್ದೀನಿ. ಈ ಮೂಲಂಗಿ ಏನಕ್ಕೆ ಯೂಸ್ಫುಲ್ ಅಂತಂದರೆ ಇದು ಲಿವರ್ ಡಿಟಾಕ್ಸಿಫಿಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ಕಿಡ್ನಿ ಡಿಟಾಕ್ಸಿಫಿಕೇಷನ್ಗೂ ಹೆಲ್ಪ್ ಆಗುತ್ತೆ. ಇದನ್ನು ಜಾಂಡೀಸ್ ಸಮಸ್ಯೆ ಇದ್ದವರು ಹೆಚ್ಚಾಗಿ ಉಪಯೋಗಿಸ್ಬೇಕು. ಮತ್ತು ಕಿಡ್ನಿನಲ್ಲಿ ಏನು ಟಾಕ್ಸಿನ್ಸ್ ಇರುತ್ತೋ ಅದೆಲ್ಲ ಫ್ಲಶ್ ಆಗುತ್ತೆ ಈ ಮೂಲಂಗಿ ತಿನ್ನೋದ್ರಿಂದ. ಮತ್ತು ಇದು antifungal ಏಜೆಂಟು, ಮತ್ತು ಸ್ಕಿನ್ ಟೆಕ್ಸ್ಚರ್ನು ಚೆನ್ನಾಗಿ ಇಡುತ್ತೆ. ಮತ್ತು ಕ್ಯಾನ್ಸರ್ ಸಮಸ್ಯೆ ಬರದೇ ಇರಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು 8-10 ದಿನಕ್ಕೊಮ್ಮೆನಾದ್ರೂ ನಾವು ಮೂಲಂಗಿನ ಉಪಯೋಗಿಸ್ಬೇಕು ನಮ್ಮ ಬಳಕೆ ಅಡುಗೆಯಲ್ಲಿ. ಮತ್ತು ಇದು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ಇನ್ಫ್ಲಮೇಷನ್ ಎಲ್ಲ ಇದು ಮಾಡುತ್ತೆ, ಕಮ್ಮಿ ಮಾಡುತ್ತೆ. ಮತ್ತು ಇದು ಲೋ ಕ್ಯಾಲರಿ ಫುಡ್ ಆದ್ದರಿಂದ ನಮಗೆ ಇದನ್ನು ಹೆಚ್ಚು ಉಪಯೋಗಿಸಿದ್ರೆ ನಾವು ಇದರದ್ದು ಕೊಲೆಸ್ಟ್ರಾಲ್ ಸಮಸ್ಯೆನೆಲ್ಲ ಕಮ್ಮಿ ಆಗುತ್ತೆ ಮತ್ತು ನಮ್ಮ ಇದನ್ನು ವೆಯ್ಟನ್ನ ಮ್ಯಾನೇಜ್ ಮಾಡಬಹುದು. ಈ ರೀತಿ ನಾನು ಈಗ ಮೂಲಂಗಿನೆಲ್ಲ ಪೀಸ್ ಮಾಡ್ಕೊಂಡ ನಂತರ ಜಜ್ಕೊತಾ ಇದ್ದೀನಿ. ನಾನು ಕುಟ್ಟಾಣಿ ಇದರಲ್ಲಿ ಜಜ್ತಾ ಇದ್ದೀನಿ. ನಮ್ಮ ಮನೇಲಿ ಕಲ್ಲಿಲ್ಲ, ಆದ್ದರಿಂದ ಈ ಕುಟ್ಟಾಣಿಲಿ ಜಜ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಒಂದು ಕಲ್ಲು ಏನಿರುತ್ತೋ ಅದು ಕಲ್ಲಿನಲ್ಲಿ ಜಜ್ಕೊಂಡ್ರೆ ಇದು ಹೆಲ್ಪ್ ಚೆನ್ನಾಗಿ ಬೇಗ ಮಾಡಬಹುದು. ಇದನ್ನೆಲ್ಲ ಚೆನ್ನಾಗಿ ಜಜ್ಕೊಂಡು ಆಲ್ಮೋಸ್ಟ್ ರಸ ಬಿಟ್ಕೋಬೇಕು, ಆ ರೀತಿ ಜಜ್ಕೊಬೇಕು. ಇದು ಶುಗರ್ನೂ ಸಹ ಕಮ್ಮಿ ಮಾಡುತ್ತೆ. ಈ ಮೂಲಂಗಿ ಬಾಡಿಲಿರೋ ಶುಗರ್ ಇದನ್ನು ಕಮ್ಮಿ ಮಾಡುತ್ತೆ ಮತ್ತು ದೇಹವನ್ನು ಹೈಡ್ರೇಟ್ ಮಾಡುತ್ತೆ. ಆದ್ದರಿಂದ ಸಲಾಡ್ಸ್ಗಳಲ್ಲಿ ಈ ಮೂಲಂಗಿನ ಹೆಚ್ಚಾಗಿ ಉಪಯೋಗಿಸ್ತಾರೆ ಎಲ್ಲರೂ. ಈಗ ಎಲ್ಲನೂ ಜಜ್ಕೊತಾ ಇದ್ದೀನಿ. ಇದೇ ರೀತಿ ಜಜ್ಕೊಂಡು ಅದು ಚೆನ್ನಾಗಿ ಇದು ಬಿಡಬೇಕು, ರಸ ಬಿಡಬೇಕು, ಆ ರೀತಿ ಜಜ್ಕೋಬೇಕು. ಇವಾಗ ನಾನು ಆಲ್ಮೋಸ್ಟ್ ದಪ್ಪ ಇದ್ದರೆ ಅದನ್ನು ಮಧ್ಯಕ್ಕೆ ಇನ್ನೊಂದು ಕಟ್ ಮಾಡಿ ಲೈಟ್ ಎಳೆ ತೆಳುವಾಗಿ ಕಟ್ ಮಾಡಿಕೊಂಡು ಅದನ್ನು ಜಜ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲನೂ ಫುಲ್ಲು ಜಜ್ಕೊಬೇಕು. ಜಜ್ಕೊಂಡು ಇವಾಗ ನಾನು ಈಗಾಗಲೇ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕ್ಕೋಬೇಕು. ಮಸಾಲೆಗೆ ಏನೇನು ಹಾಕ್ಕೋಬೇಕು ಅಂದರೆ, ಈಗ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಇದೆ. ಮತ್ತು ಒಂದು ಟೊಮೊಟೊ, ಒಂದು ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಕಡಲೆ ಇದನ್ನೆಲ್ಲ ಹಾಕಿ ನಾವು ಇದನ್ನು ಚೆನ್ನಾಗಿ ರುಬ್ಬಿ ಇಟ್ಕೊಬೇಕು. ನುಣ್ಣಗೆ ರುಬ್ಬಿ ಇಟ್ಕೊಂಡು ಇವಾಗ ಎಲ್ಲ ಸಾಮಗ್ರಿಗಳನ್ನು ನಾನು ಕುಕ್ಕರ್ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಕಾಯಿ, ಕಡಲೆ, ಚಕ್ಕೆ, ಲವಂಗ, ಒಂದೆರಡು ಚಕ್ಕೆ ಪೀಸು, ಒಂದೆರಡು ಮೂರು ಲವಂಗ. ನಾನಿದು ಅರ್ಧ kg ರ್ಯಾಡಿಶ್ಶಿಗೆ ಈ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ನಾವು 4-5 ಜನ ಉಪಯೋಗಿಸ್ಬೋದು. ಒಂದು 4-5 ಜನ ಎರಡು ಹೊತ್ತು ಉಪಯೋಗಿಸ್ಬೋದು. ಅಂದರೆ ರ್ಯಾಡಿಶ್ನ ಅತಿಯಾಗೂ ತಿನ್ನಲಿಕ್ಕಾಗಲ್ಲ, ಅದು ಒಂಥರ ಅಸಿಡಿಟಿ ಥರ ಫೀಲ್ ಆಗುತ್ತೆ. ರೆಗ್ಯುಲರಾಗಿ ಬಳಸಬೇಕು. ಆದರೆ ಈಗ ನಾನು ಒಂದು ಪಾತ್ರೆನ ಇಟ್ಕೊಂಡೆ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಬಿಸಿ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ನಾವೀಗ ಜಜ್ಜಿ ಇಟ್ಕೊಂಡಿರೋಂತಹ ಮೂಲಂಗಿನೂ ಸೇರಿಸ್ಬೇಕು. ಅದಕ್ಕಿಂತ ಮುಂಚೆ ಒಗ್ಗರಣೆಗೆ ನಾನು ಕರ್ಬೇವಿನ ಸೊಪ್ಪನ್ನವೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಕೆಂಪಗೆ ಇದಕ್ಕೆ ನಾವು ಜಜ್ಜಿದಂತಹ ಮೂಲಂಗಿಯನ್ನು ಸಹ ಸೇರಿಸ್ಕೊಳ್ಳೋಣ ಬನ್ನಿ. ಈಗ ಎಲ್ಲನೂ ಒಂದು ಕಡೆ ತೆಗೆದು ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಜಜ್ಜಿ ಇಟ್ಕೊಂಡಿರೋ ಮೂಲಂಗಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಫಾರ್ಮ್ ಮೂಲಂಗಿಗಿಂತ ನಾಟಿ ಮೂಲಂಗಿಲಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆದರೆ ಮೂಲಂಗಿ ತಂದಿಟ್ಟು 3-4 ದಿನ ಆದಮೇಲೆ ಉಪಯೋಗಿಸೋ ಬದಲು ಫ್ರೆಶ್ಶಾಗಿ ಆಗ ಗಿಡದಿಂದ ಕಿತ್ತು ತಂದಿರೋ ಅಂತಹ ತರಕಾರಿ ತೊಗೊಂಡಿದ್ರೆ ನೀವು ಫ್ರೆಶ್ ಆಗಿದ್ದರೆ ಅದರಲ್ಲಿ ಇದನ್ನು ಮಾಡಬೇಕು. ಆಗ ಮೂಲಂಗಿದು ಫ್ಲೇವರು ರಸ ಎಲ್ಲ ಚೆನ್ನಾಗಿ ಇರುತ್ತೆ. ಮತ್ತು ಈ ಈ ಸಾಂಬಾರುವೇ ಟೇಸ್ಟಾಗಿ ಬರುತ್ತೆ. ಇವಾಗ ಮೂಲಂಗಿನೆಲ್ಲ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಮೂಲಂಗಿದು ವಾಸನೆ ಎಲ್ಲ ಹೋಗೋ ರೀತಿ, ಹಸಿ ವಾಸನೆ ಎಲ್ಲ ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಕೆಳಗಡೆ ಅಡಿ ಸೀದ್ಕೋಬಾರ್ದು ಅಂತ ಅಂದ್ಬಿಟ್ಟು ಇದನ್ನು ತಿರುಗಿಸ್ತಾ ಇರಬೇಕು. ಹೀಗೆ ತಿರುಗಿಸ್ತಾ ಇರೋದಕ್ಕೆ ನಾವು ರೆಗ್ಯುಲರಾಗಿ ಏನು ಸಾಂಬಾರು ಪುಡಿ ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪುಡಿನ ಯೂಸ್ ಮಾಡಿಕೊಂಡು ಈ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇನ್ನೊಂದೆರಡು ನಿಮಿಷ ಫ್ರೈ ಆಗಲಿ. ಈ ಫ್ರೈ ಆದ ನಂತರ ನಾನು ಈಗಾಗಲೇ ಮಸಾಲೆನೂ ರೆಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ಬೇಕಾಗತ್ತೆ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮನೆಯಲ್ಲೇ ಉಪಯೋಗಿಸುವಂತಹ ಖಾರದ ಪುಡಿ, ಬೇಳೆ ಸಾಂಬಾರು ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲೊಂದು 3 ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಈಗಾಗಲೇ ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆನೂ ಸಹ ಇದಕ್ಕೆ ಈಗ ಸೇರಿಸ್ಕೊಳ್ಳೋಣ ಬನ್ನಿ. ಈಗ ಮಸಾಲೆ ಹಾಕಿ ಅದನ್ನು ಜಾರನ್ನು ನೀರು ಹಾಕಿ ಅಲ್ಲಾಡಿಸಿ ಆ ನೀರನ್ನು ಸಹ ಇಲ್ಲಿಗೆ ಮಿಶ್ರಣ ಮಾಡಿಕೊಂಡು ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಮಸಾಲೆ ಮತ್ತು ಖಾರ ಎಲ್ಲ ಇದಕ್ಕೆ ಚೆನ್ನಾಗಿ ಹಿಡಿಯೋ ರೀತಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದೆಲ್ಲ ಆಗಿದೆ. ಇವಾಗ ನಾವು ಇದಕ್ಕೆ ಉಪ್ಪನ್ನು ಸಹ ಸೇರಿಸ್ಬೇಕು. ನಾನೀಗ ಇದಕ್ಕೆ 2 ಸ್ಪೂನ್ಸ್ ಆಫ್ ಸಾಲ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಅತಿಯಾಗಿ ಸಾಲ್ಟನ್ನು ನಾನು ಏನು ಆ್ಯಡ್ ಮಾಡ್ಕೊಳ್ಳಲ್ಲ. ಇದು ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಎಲ್ಲ ರಿಚ್ ಇರೋವಂತಹ ಒಂದು ವೆಜಿಟೇಬಲ್ಲು. ಇವಾಗ ಇದು ಲೋ ಕ್ಯಾಲರಿ ವೆಜಿಟೇಬಲ್ ಆದ್ದರಿಂದ ಇದನ್ನು ಹಸಿಯಾಗೂ ತಿನ್ನಬಹುದು. ಈಗ ಈ ಗ್ರೇವಿ ಸ್ವಲ್ಪ ತಿಕ್ಕಾಗೇ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಒಂದು ಈಗಾಗಲೇ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನೊಂದು 10-12 ನಿಮಿಷ ಕುದಿಸ್ಬಿಟ್ರೆ ಇದು ರೆಡಿ ಆಗುತ್ತೆ. ಇವಾಗ ಇದ್ರದ್ದು ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ ಅಂತ ನಾನು ಚೆಕ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಗಟ್ಟಿ ಆಯಿತು ಅಂತ ಒಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಈಗೆಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿ ಎಲ್ಲ ಚೆನ್ನಾಗಾಗಿದೆ. ಇದನ್ನ ಒಂದು 5 ಮಿನಿಟ್ಸ್ ಕುದೀತಾ ಇದೆ. ಇನ್ನೊಂದು 5 ನಿಮಿಷ ಕುದ್ಮೇಲೆ ಆಫ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ಈಗ ರೆಡಿ ಇದೆ ಸಾಂಬಾರು. ಇದನ್ನು ನಿಮ್ಮ ಮನೆಯಲ್ಲೂ ಒಮ್ಮೆ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Please subscribe my channel. Thank you for watching. Thank you.